ಮಂಡ್ಯ ಜಿಲ್ಲೆಯಲ್ಲಿ ಮುಂಗಾರು ಹಿಂಗಾರಿನಲ್ಲಿ ಬಿತ್ತನೆಯಾಗಿದ್ದ ಭತ್ತ ಮತ್ತು ರಾಗಿ ಬೆಳೆ ಕಟಾವು ಅಂತಿಮ ಹಂತ ತಲುಪಿದೆ. ಸಂಕ್ರಾಂತಿ ವೇಳೆ ಭತ್ತದ ಕೊಯ್ದು ಮತ್ತು ಒಕ್ಕಣೆ ಬಹುತೇಕ ಮುಗಿಯುತ್ತದೆ. ಆದರೆ, ಇದುವರೆಗೂ ಖರೀದಿ ಕೇಂದ್ರಗಳು ಆರಂಭವಾಗದ ಕಾರಣ ಮುಕ್ತ ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ತೀವ್ರ ಕುಸಿತ ಕಂಡಿದೆ. ಅನ್ನದಾತರ ಫಸಲುಗಳು ಮಧ್ಯವರ್ತಿಗಳ ಪಾಲಾಗುತ್ತಿವೆ. ಸಕಾಲಕ್ಕೆ ಬಿತ್ತನೆ ಭತ್ತ ಸಿಗುತ್ತಿಲ್ಲ. ಬಿತ್ತನೆ ಭತ್ತಕ್ಕೆ ಸರ್ಕಾರದ ಸಬ್ಸಿಡಿಯೂ ಸಿಗುತ್ತಿಲ್ಲ. ದಪ್ಪ ಭತ್ತದ ಬೆಲೆಯು ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂರು ರು, ಸಣ್ಣ ಭತ್ತದ ಬೆಲೆಯು ಸಾವಿರದ ಒಂಬೈನೂರು ಇಂದ ಎರಡು ಸಾವಿರ ರು ಏರಿಕೆಯಾಗಿದೆ.
ಅಧಿಕಾರಿಗಳು ಯಾವುದೇ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದಾಗ, ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದಾಗ ಯಾವ ಸಂದರ್ಭದಲ್ಲೂ ಬರುವುದಿಲ್ಲ. ಅವ್ರು ಬರೋದು ಏನಿದ್ರು ಇತರ ಏನಾದ್ರು ಮಾಡಿದಾಗ ಮಾತ್ರ ಪ್ರತಿಭಟನೆ. ಯಾಕೆ ಈ ದ್ವಂದ್ವ ನೀತಿಯನ್ನ ಜಿಲ್ಲಾಧಿಕಾರಿಗಳು ಅನುಸರಿಸ್ತಾ ಇದ್ರೆ ನಮಗೆ ಗೊತ್ತಿಲ್ಲ. ಈಗ ಪ್ರತಿಭಟನೆ ಮಾಡಕ್ ಬರ್ಬೇಕಾದ್ರೆ ನಮ್ಗಿಲ್ಲಿ ಒಳಗಡೆ ಭತ್ತ ಬಡಿಬೇಡಿ, ಭತ್ತ ಕೊಡಬೇಡಿ, ಇಲ್ಲಿ ಪ್ರತಿಭಟನೆ ಮಾಡಬೇಡಿ ಅಂತ ತಡೀತಾರೆ. ಅದೇ ಬೇರೆ ಪಕ್ಷದವ್ರಿಗೆ, ಬೇರೆ ಸಂಘಟನೆಯವರಿಗೆ ರೆಡ್ ಕಾರ್ಪೆಟ್ ಒಂದು ಆಸೆ ಇಲ್ಲ ಅಷ್ಟೇನೆ, ಎಲ್ಲ ಒಳಗಡೆ ಕರ್ಕತ್ತಾರೆ. ಜಿಲ್ಲಾಧಿಕಾರಿಗಳಿಗೆ ಏನಾದ್ರು ನಮ್ಮ ಮೇಲೆ ಮುನ್ಸಿದ್ರೆ ಹೇಳಿ ಮೇಡಮ್, ನಾವು ಅವ್ರ ಹತ್ರ ಬಂದು ಕ್ಷ- ಕ್ಷಮೆನೆ ಕೇಳೋರು ಲೆಟರ್ ಕೊಡ್ತೀವಿ. ಏನು ಉದ್ದೇಶಕ್ಕೆ ಜಿಲ್ಲಾಡಳಿತದವರು, ಜಿಲ್ಲಾಧಿಕಾರಿಗಳು ಬಿಜೆಪಿಯನ್ನ ಇಷ್ಟೊಂದು ವಿರೋಧಿಸ್ತಾರೆ? ನಮ್ಮ ಪಕ್ಷದ ಪರ ನಿಲ್ಲಿ ಅಂತ ನಾವು ಕೇಳ್ತಾ ಇಲ್ಲ. ರೈತ ಪರವಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಯಾಕೆ ಈ ರೀತಿ ನಡ್ಕೋತಾರೆ? ದಯಮಾಡಿ ಜಿಲ್ಲಾಧಿಕಾರಿಗಳು ನೀವು ಇಲ್ಲಿ ಕರೆಸಲೇಬೇಕು ಅಂತ ತಮ್ಮಲ್ಲಿ ಈ ಮುಖಾಂತರ ಮನವಿ ಮಾಡ್ತೀವಿ ಮೇಡಮ್ ಅವರೇ.
ಜಿಲ್ಲಾಧಿಕಾರಿಗಳು ಬರಲಿಲ್ಲ ಅಂದ್ರೆ ನಾವ್ ಇಲ್ಲೇ ಉಪವಾಸ ಮಾಡ್ಲಿಕ್ಕೆ ತೀರ್ಮಾನ ತಗೊಳ್ತೀವಿ. ಜೈಲಿಗೆ ಹೋಗಕ್ಕೂ ರೆಡಿ ಇದೀವಿ ನಾವು. ಜಿಲ್ಲಾಧಿಕಾರಿಗಳು ಬರಬೇಕು. ಮುಂದಿನ ಮುಂದಿನ ಇಪ್ಪ ಅಣ್ಣ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ ಅಂತ ನನಗೆ ಗೊತ್ತಿರ್ಬೇಕು ಅವ್ರಿಗೆ. ಬರ್ಲೇಬೇಕು, ಬರ್ಲೇಬೇಕು.
ರೈತ ವಿರೋಧಿ ಜಿಲ್ಲಾ.
ಖಂಡಿತ ಕೂಡಲಾಗಿರುವ ಜಿಲ್ಲಾಡಳಿತಕ್ಕೆ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ. ಬಿಜೆಪಿ ರೈತ ಮೋರ್ಚಾಕ್ಕೆ, ಬಿಜೆಪಿ ರೈತ ಮೋರ್ಚಾಕ್ಕೆ, ಅನ್ನದಾತರ ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಭಾರತ್ ಮಾತಾ ಕಿ. ಖರೀದಿಯಲ್ಲಿ ವಿಳಂಬ ನೀತಿ ಅನುಸರಿಸುವುದರಿಂದ ರೈತರು ಮಧ್ಯವರ್ತಿಗಳ ಹಾವಳಿಗೆ ತುತ್ತಾಗ್ತಾ ಇದ್ದಾರೆ. ದಯವಿಟ್ಟು ಯಾವ ಕಾರಣಕ್ಕೋಸ್ಕರ ವಿಳಂಬವಾಗಿದೆ ಅಂತಕ್ಕಂಥ ವಿಷಯವನ್ನ ಜನರ ಮುಂದಿಡಬೇಕು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀವಿ. ಭತ್ತ
ಒಳಕ್ಕೆ ಒಳಕ್ಕೆ.
ನಿಂತ್ಕೊಳ್ಳಿ.
ಭತ್ತ ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ತಾವೇನು ಮನವಿಗಳನ್ನು ಸಲ್ಲಿಸಿದ್ದೀರಾ, ಈ ಮನವಿಯನ್ನ ನಾವು ಅತಿ ಶೀಘ್ರವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳುತ್ತೇವೆ. ಒಂದನೇದು, ಭತ್ತ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಸೆಂಬರ್ ತಿಂಗಳಿಂದ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನೋಂದಣಿ ರೈತರು ಮಾತ್ರ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ನೋಂದಣಿಗೆ ಇನ್ನೂ ಕೂಡ ಅವಕಾಶಗಳಿದೆ. ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಅವಕಾಶ ಇದೆ. ಭತ್ತ ಖರೀದಿ ಕೇಂದ್ರವನ್ನು ತೆರೀಲಿಕ್ಕೆ ನೋಂದಣಿಯನ್ನ ಈಗಾಗಲೇ ಪ್ರಾರಂಭವಾಗಿದೆ. ಭತ್ತ ಕೇಂದ್ರವನ್ನು ನೋಂದಣಿನ ಆದಮೇಲೆ ಕೇಂದ್ರವನ್ನು ತೆರೀಲಿಕ್ಕೆ ಈಗಾಗಲೇ ಮಾರ್ಕೆಟಿಂಗ್ ಫೆಡರೇಷನ್ ಸಂಸ್ಥೆ ಅನುಷ್ಠಾನ ಏಜೆನ್ಸಿ ಆಗಿರೋದ್ರಿಂದ ಅವರು ರಾಜ್ಯ ಮಟ್ಟದಲ್ಲಿ ಟೆಂಡರನ್ನು ಕರೆದು ಮತ್ತು ಟ್ರಾನ್ಸ್ಪೋರ್ಟೇಷನ್ ಟೆಂಡರನ್ನು ಕರೆದು ಸಾಫ್ಟ್ವೇರ್ನ ತಯಾರು ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ. ಈಗಾಗಲೇ ನಾವು ಮೊನ್ನೆ ತಾನೇ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳ ಜೊತೆ, ಉಸ್ತುವಾರಿ ಸಚಿವರ ಜೊತೆ ಇದರ ಬಗ್ಗೆ ಎಲ್ಲ ಮಾತನಾಡಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಅತಿ ಶೀಘ್ರವಾಗಿ ಭತ್ತ ಖರೀದಿ ಕೇಂದ್ರವನ್ನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅದನ್ನ ತೆರಲಿಕ್ಕೆ ಕ್ರಮವನ್ನು ಕೈಗೊಳ್ತೇವೆ.
ಸರ್, ಏನಾಗಿದೆ, ಭತ್ತವನ್ನ ನೋಂದಣಿ ಮಾಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಭತ್ತವನ್ನ ಖರೀದಿಯನ್ನು ಖಂಡಿತವಾಗ್ಲೂ ಕೂಡ ಮಾಡ್ತಾರೆ.
ಸರ್, ಮೈಸೂರು ಹೆಸರಲ್ಲಿ ಸರ್, ತೇವಾಂಶದ ಹೆಸರಿನಲ್ಲಿ ತೂಕದಲ್ಲಿ ಬಹಳ ಇದು ಮಾಡ್ತಾರೆ ಸರ್. ಯಾಕೆಂತಂದ್ರೆ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ಈಗ ಎಫ್ ಸಿ ಏನ್ ಖರೀದಿ ಮಾಡ್ತದೆ, ಡ್ರೈಯಿಂಗ್ ಯೂನಿಟ್ಗಳು ಹಾಕೊಂಡು, ಆ ರೀತಿ ಡ್ರೈಯಿಂಗ್ ಯೂನಿಟ್ಗಳು ಹಾಕೊಂಡು ತತ್ಕ್ಷಣವೇ ದುಡ್ಡು ಕೊಡೋಂಥ ಕೆಲಸ.
ಅಲ್ಲ, ಅದಕ್ಕೂ ಕೂಡ ಗ್ರೇಡರ್ಸ್ ಅಪಾಯಿಂಟ್ ಮಾಡ್ತಾರೆ. ಗ್ರೇಡರ್ಸ್ ಮಾಡಿ
ಭತ್ತ ಖರೀದಿ ಕೇಂದ್ರ ಫಸ್ಟ್ ಮಾಡ್ಬೇಕು ಸರ್. ಯಾಕಂದ್ರೆ ಆಲೆ ದಳ್ಳಾಳಿಗಳು ಊರ್ ಕಡೆ ಎಕ್ಸಾಂಪಲ್ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ದಯವಿಟ್ಟು ನೋಂದಣಿ ಮಾಡಿಸಿ. ನೀವು ಇಲ್ಲ, ಭತ್ತ ಖರೀದಿ ಕೇಂದ್ರ ಮಾಡ್ತೀವಿ, ನೋಂದಣಿ ಮಾಡಿಸಿ.
ನಮ್ಮ ಎಕ್ಸಾಂಪಲ್ ಸರ್, ಒಂದ್ ನಿಮಿಷ ಸರ್, ದಯಮಾಡಿ ದಯಮಾಡಿ ಸರ್, ನನ್ನ ಮಾತು ನನ್ನ ಮಾತು ನಮ್ಮ ಸರ್ ಎಕ್ಸಾಂಪಲ್ ನಮ್ಮ ಪಂಚಾಯತಿಲಿ ಸರ್ ನಾನು ಹೇಳ್ತಾ ಇರೋದು.
ನೋಂದಣಿ ಆಗಿಲ್ಲ,
ಆಲೆ ದುಡ್ಡು ಶ್ರೀಮಂತರು ಭತ್ತ ತಂದು ಆಲೆ ಸ್ಟಾಕ್ ಹೊಡ್ಕೊಬಿಟ್ಟವ್ರೆ ಆರ್ ಟಿ ಸಿ ಇಟ್ಕೊಂಡು. ನೀವು ಖರೀದಿ ಕೇಂದ್ರ ಇನ್ನೂ ಓಪನ್ ಮಾಡಲಿಲ್ಲ ಅಂದ್ರೆ ನೋಡಿ, ಡಿಸೆಂಬರ್ ಅಲ್ಲಿ ನಮ್ದು ಆಲೆ ಒಕ್ಕಣೆ ಮುಗಿದಿದೆ, ಒಕ್ಕಣೆ ಮುಗಿದಿದೆ.
ಆಗಿಲ್ಲಲ್ಲ, ನೋಂದಣಿ ಮಾಡಿಸಿ. ಆಯ್ತು, ಬಿಡಿ, ಆಯ್ತು. ನಾನು ಆಗ್ಲೇ ಹೇಳಿದ, ಒಂದ್ ನಿಮಿಷ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು ಅವಕಾಶ ಇದೆ. ಎಲ್ಲಾ ರೈತ ಬಾಂಧವರು ಶೀಘ್ರವಾಗಿ ದಯವಿಟ್ಟು ಯಾರ್ಯಾರು ಬಿಟ್ಟು ಹೋಗಿದ್ದೀರಾ, ಇನ್ನು ಯಾರು ಮಾಡ್ಕೊಂಡಿಲ್ಲ, ದಯವಿಟ್ಟು ನೋಂದಣಿ ಮಾಡ್ಕೊಳ್ಳಿ. ಎಲ್ಲ ಆಗಿದೆ, ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಕರಪತ್ರಗಳಾಗಿದೆ, ನಾನೇ ಕೊಡ್ತೀನಿ ಪೇಪರ್ ನೋಡ್ರಿ, ಬನ್ನಿ ನಾನೇ ಕೊಡ್ತೀನಿ. ಸುಮ್ನೆ ಏನೇನೋ ಮಾತಾಡಬೇಡಿ, ಅದನ್ನೇ ಹೇಳ್ತಾ ಇರೋದು. ಸುಮ್ನೆ ಅನಗತ್ಯವಾಗಿ ಏನೋ ಮಾತಾಡಬೇಡಿ. ಎರಡು ವಿಚಾರ ಸ್ಪಷ್ಟ ಮಾಡ್ತಾ ಇದ್ದೀನಿ. ನೋಂದಣಿ ಮಾಡಿಸಿಲ್ಲ ಅಂದ್ರೆ ಈಗ ಮಾಡಿಸಿ. ಎರಡನೇದು, ಅತಿ ಶೀಘ್ರವಾಗಿ ಭತ್ತ ಖರೀದಿಯ ಕೇಂದ್ರವನ್ನ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಇದಕ್ಕೆ ಸರ್ಕಾರ ಬದ್ಧವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಸಂಬಂಧಪಟ್ಟಂತವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಶೀಘ್ರವಾಗಿ ಪ್ರಾರಂಭ ಮಾಡ್ತೀವಿ, ದಯವಿಟ್ಟು ಸಹಕರಿಸಿ. Thank you.
Sir, ನಾಳೆ ನಾಳೆ ನಾಳೆನೇ ಮಾಡ್ಬೇಕು ಸರ್,
ಧನ್ಯವಾದ ಸರ್, ಧನ್ಯವಾದ.
ಹೋಗ್ರಿ, ಮುಖ್ಯಮಂತ್ರಿನ ಒತ್ತಾಯ ಮಾಡ್ರಿ, ವಿಶೇಷ ಅನುದಾನ ತರ್ರಿ ತಾಕತ್ತಿದ್ರೆ. ಎಂತ ದುರಂತ ಅಂದ್ರೆ, ನಾನು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ಇವತ್ತು ಬಿಜೆಪಿಗೆ ಸಪೋರ್ಟ್ ಮಾಡ್ತಕ್ಕಂಥ, ಬಿಜೆಪಿಗೆ ಒತ್ತಾಸೆಯಾಗಿ ನಿಂತಿರ್ತಕ್ಕಂಥ ರೈತಾಪಿ ವರ್ಗದನ್ನ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ನಾನು ನೇರ ಆರೋಪ ಮಾಡ್ತಾ ಇದ್ದೀನಿ, ಮಾನ್ಯ ಶಾಸಕರುಗಳಿಗೆ ಮಾನ ಮರ್ಯಾದೆ ಅಂತ ಏನಾರು ಇತ್ತು ಅನ್ನೋದಾದ್ರೆ ಆ ರೈತಾಪಿ ವರ್ಗದ ಬಿ ಪಿ ಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿರ್ತಕ್ಕಂಥ ವ್ಯವಸ್ಥೆ ನಿಲ್ಸರಿ ತಾಕತ್ತಿದ್ರೆ. ಡಿ ಕೆ ಶಿವಕುಮಾರ್ ಪರವಾಗಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಬ್ಯಾಟಿಂಗ್ ಮಾಡ್ತಿರಲ್ಲ, ಬಡ ಬೋರೇಗೌಡನ ಬಗ್ಗೆ ನಿಮ್ಗೆ ಚಿಂತೆ ಇಲ್ವೇನ್ರಿ? ಮಂಡ್ಯ ಜಿಲ್ಲೆಗೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯೇನ್ರಿ ನಿಮ್ಗೆ ಶಾಸಕರುಗಳೇ? ಮುಂದಿನ ಸರಿ ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರ ಮೇಲೆ ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇದೆ. ಏಳು ಶಾಸಕರು ಬಿಜೆಪಿಯವರು ಗೆಲ್ತಾರೆ ಅಂತಕ್ಕಂಥ ಯಾವ ನಿಸ್ಸಂದೇಹ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಕೆಲಸ ನಿರ್ವಹಿಸ್ತೀವಿ. ಧನ್ಯವಾದಗಳು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.